ಹಾಯ್, ನಮಸ್ಕಾರ, ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel Babbis Cooking and Kannada Vlogs. So ಬನ್ನಿ, ಇವತ್ತು ನಾನು ಮ್ಯಾಂಗೋ ಕರಿ ಯಾವ ರೀತಿ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಇದು ನಮ್ಮ ಸ್ಟೈಲಲ್ಲಿ ಮಾಡೋದು, ಅಂದರೆ ಮ್ಯಾಂಗ್ಳೂರಿಯನ್ ಸ್ಟೈಲಲ್ಲಿ ಮಾಡುವಂತಹ ಮಾವಿನ ಹಣ್ಣಿನ ಪುಳಿ ಮುಂಚಿ, ಓಕೆನಾ? ಸೊ ಬನ್ನಿ, ರೆಸಿಪಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನಿಲ್ಲಿ ಮಾವಿನ ಹಣ್ಣು ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೀನಿ. ಮಾವಿನ ಹಣ್ಣು ಈ ಥರ ಚಿಕ್ಕದಿದ್ದರೆ ತುಂಬಾ ಚೆನ್ನಾಗಿರುತ್ತೆ ಆ್ಯಂಡ್ ತುಂಬಾ ಟೇಸ್ಟಿಯಾಗಿರುತ್ತೆ. ಕೆಲವು ಮಾವಿನ ಹಣ್ಣಂತೂ ತುಂಬಾ ಸ್ವೀಟಾಗಿರುತ್ತೆ, ಕೆಲವಂತೂ ತುಂಬಾ ಹುಳಿಯಾಗಿರುತ್ತೆ. ಸೊ ನಮಗೆ ಸಿಕ್ಕಿದಂತಹ ಈ ಮಾವಿನ ಹಣ್ಣು ತುಂಬಾ ಹುಳಿ ಇತ್ತು. ನಮಗೆ ಮನೆ ಹತ್ತಿರ ಅಂದರೆ ಕಾಡಲ್ಲಿ ಆ ಥರ ಎಲ್ಲ ಸಿಗುತ್ತಲ್ವ, ಅದೆಲ್ಲ ತುಂಬ ಸ್ವೀಟಾಗಿರುತ್ತೆ, ತುಂಬ ಈ ಥರ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇದೊಂದು ನಾರ್ಮಲಾಗಿ ತಿನ್ನಲಿಕ್ಕೆ ತುಂಬಾ ಹುಳಿ ಹುಳಿ ಇತ್ತು. ಸೊ ಬನ್ನಿ, ರೆಸಿಪಿ ಸ್ಟಾರ್ಟ್ ಮಾಡ್ತೀನಿ ಇವಾಗ. ಫಸ್ಟಿಗೆ ನಾನು ಮಾವಿನ ಹಣ್ಣಿನ ಸಿಪ್ಪೆ ಮತ್ತು ಮಾವಿನ ಹಣ್ಣಿದೆ ಮಾಂಸ ಅಥವಾ ಏನು ಹೇಳ್ತಾರೆ ಅದು ಏನಿದೆ ನೋಡಿ, ಅದನ್ನು ನಾನು ಸಪ್ರೇಟಾಗಿ ಮಾಡ್ತೀನಿ. ಮಾವಿನ ಹಣ್ಣಿನ ಸಿಪ್ಪೆ ಏನಿದೆ ನೋಡಿ, ಅದನ್ನು ಸಪ್ರೇಟಾಗಿ ಒಂದು ಬೌಲಲ್ಲಿ ಇಡಬೇಕು. ಹಾಗೂ ಅದರ ಅಂಡಿ ಏನಿದೆ ನೋಡಿ, ಅದನ್ನು ನಾನು ಕರಿ ಮಾಡುವಂತಹ ಪಾತ್ರೆಗೆ ಇಟ್ಟಿದ್ದೀನಿ. ಅಂದರೆ ನಾನು ಮಣ್ಣಿನ ಪಾತ್ರೆಯಲ್ಲಿ ಮಾಡ್ತಿದ್ದೀನಿ, ಓಕೆನಾ? ನೋಡಿ, ಇವಾಗ ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡಿಟ್ಟಿದ್ದೀನಿ. ಇವಾಗ ನಾವೇನು ಮಾಡಬೇಕಂದ್ರೆ, ಮಾವಿನ ಹಣ್ಣಿನ ಸಿಪ್ಪೆ ಏನಿದೆ ನೋಡಿ, ಅದನ್ನು ಚೆನ್ನಾಗಿ ಕಿವಿಚಬೇಕು. ಯಾಕೆಂದರೆ ಅದರಲ್ಲಿ ಮಾವಿನ ಹಣ್ಣಿಂದು ರಸ ಇರುತ್ತೆ, ಓಕೆನಾ? ಸೊ ಅದನ್ನು ಕೂಡ ನಾವು ಆ್ಯಡ್ ಮಾಡಬೇಕು ಇದರ ಜೊತೆ. ಸೊ ನೋಡಿ, ಈ ಮಸಾಲೆ, ಈ ಅಂಡಿ ಏನಿದೆ ನೋಡಿ, ಅದನ್ನು ಕೂಡ ಸ್ವಲ್ಪ ಕಿವಿಸ್ತೀನಿ. ಇವಾಗ ನಿಮಗೆ ಮಸಾಲ ಜಾಸ್ತಿ ಬರದಿದ್ದರೆ ಈ ಥರ ನೀರು ಹಾಕಿ ಚೆನ್ನಾಗಿ ಅದರ ಸಿಪ್ಪೆನ ಕಿವಿಚಿದಾಗ ನಮಗೆ ತುಂಬಾ ಮಾವಿನ ಹಣ್ಣಿಂದು ರಸ ಸಿಗುತ್ತೆ, ಓಕೆನಾ? ಸೊ ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡಬೇಕು. ಬೇಯಿಸ್ಲಿಕ್ಕೆ ಇಡಲಿಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜಾಗ್ರಿನ ಆ್ಯಡ್ ಮಾಡಬೇಕು. ನಾನಂತೂ ತುಂಬ ಜಾಗ್ರಿ ಆ್ಯಡ್ ಮಾಡಿದ್ದೀನಿ, ಯಾಕೆಂದರೆ ಇದು ತುಂಬಾ ಹುಳಿ ಇದ್ರಿಂದ ಸ್ವೀಟ್ನೆಸ್ ಬರ್ತಾನೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಜಾಸ್ತಿಯಾಗಿ ಹಾಕಿದ್ದೀನಿ, ಇಲ್ಲಾಂದರೆ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜಾಗ್ರಿ, ಓಕೆನಾ? ನಮಗೆ ಊರಲ್ಲೆಲ್ಲ ಸಿಗುವಂತಹ ಮಾವಿನ ಹಣ್ಣು ಏನಿದೆ ನೋಡಿ, ತುಂಬ ಸ್ವೀಟಾಗಿರುತ್ತೆ. ಸೊ ಅದಕ್ಕೆ ಅಷ್ಟೊಂದು ಜಾಗ್ರಿ ಬೇಕಾಗಿರಲ್ಲ. ಬಟ್ ಇದಕ್ಕಂತ ನಾನು ತುಂಬಾ ಜಾಗ್ರಿನ ಯೂಸ್ ಮಾಡಿದ್ದೀನಿ. ನಾನು ಇದರಲ್ಲಿ ಜಾಗ್ರಿ ಪೌಡರ್ ಕೂಡ ಯೂಸ್ ಮಾಡಿದ್ದೀನಿ, ಹಾಗೂ ಜಾಗ್ರಿ ಸಿಗುತ್ತಲ್ವ ಅದು ಕಟ್ ಪೀಸ್ ಥರ, ಅದನ್ನು ಕೂಡ ಯೂಸ್ ಮಾಡಿದ್ದೀನಿ. ಸೊ ಇವಾಗ ಇದನ್ನು ಬೇಯಿಸ್ಲಿಕ್ಕೆ ಇಡೋಣ, ಓಕೆನಾ? ಸೊ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ, ಇದಕ್ಕೆ ಬೇಕಾದಂತಹ ಮಸಾಲವನ್ನು ತೆಗಿಬೇಕು. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಬೇಯಿಸ್ಲಿಕ್ಕೆ ಇಡ್ತೀನಿ. ಈ ರೆಸಿಪಿ ನೀವು ಕೂಡ ಟ್ರೈ ಮಾಡಿದಲ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ, ನಾನು ಟ್ರೈ ಮಾಡಿದ್ದೀನಿ ಅಂತ, ಓಕೆನಾ? ಸೊ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ, ಇದಕ್ಕೆ ಬೇಕಾದಂತಹ ಮಸಾಲ. ಸೊ ಮಸಾಲಾಗೋಸ್ಕರ ನಾನಿಲ್ಲಿ 1.5 ಟೇಬಲ್ ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ 1.5 ಟೇಬಲ್ ಸ್ಪೂನಷ್ಟು ನಾನು ಕೊತ್ತಂಬರಿ ಬೀಜ, ಸ್ವಲ್ಪ ಮೆಂತೆ ಆ್ಯಂಡ್ ಸ್ವಲ್ಪ ಸ್ವಲ್ಪ ಜೀರಿಗೆ. ನೀವು ನೋಡಬಹುದು ನನ್ನ ಸ್ಪೂನ್ ಯಾವ್ದು ತೊಗೊಂಡಿದ್ದೀನಿ ಅಂತ, ಓಕೆನಾ? ಚಿಕ್ಕ ಸ್ಪೂನಲ್ಲಿ ನಾನು ತಗೊಂಡಿದ್ದೀನಿ. ಹಾಗೂ ಸ್ವಲ್ಪ ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ. ಇದು ಯಾಕೆ ಅಂದರೆ ಅದು ನಿಮಗೆ ಗ್ರೇವಿ ಒಂಥರ ಥಿಕ್ನೆಸ್ ಕೊಡುತ್ತೆ ಆ್ಯಂಡ್ ಅದು ಫ್ಲೇವರ್ ಏನಿದೆ ಒಂದೊಂದು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಉದ್ದಿನ ಬೇಳೆ ಮತ್ತು ಕಡಲೆಬೇಳೆನ ನಾವು ತಗೊಳ್ಬೇಕು. ಹಾಗೂ ಇದನ್ನು ಚೆನ್ನಾಗಿ ಇವಾಗ ಡ್ರೈ ಆಗಿ ರೋಸ್ಟ್ ಮಾಡಬೇಕು, ಓಕೆನಾ? ಸೊ ಚೆನ್ನಾಗಿ ರೋಸ್ಟ್ ಮಾಡಿ ಒಂದೆರಡು ಮೂರು ನಿಮಿಷ ಫ್ರೈ ಆಗಬೇಕು ಚೆನ್ನಾಗಿ. ಅದ ನಂತರ ಇದರ ಜೊತೆನೇ ನಾವು ಆ್ಯಡ್ ಮಾಡಬೇಕು ಮೆಣಸು, ಓಕೆನಾ? ನಿಮಗೆ ಖಾರಕ್ಕೆ ನೀವು ಯಾವ ಮೆಣಸು ಯೂಸ್ ಮಾಡ್ತೀರ ನೋಡಿ ಅದನ್ನೇ. ಸೊ ಇವಾಗ ನೋಡಿ ಇದು ಫ್ರೈ ಆಗಿದೆ. ಇವಾಗ ಇದನ್ನು ನಾನು ತೆಗಿತೀನಿ. ಆ್ಯಂಡ್ ನಾವು ಇಟ್ಟಂತಹ ಮಾವಿನ ಹಣ್ಣು ಕೂಡ ನೋಡ್ತಾನೆ ಇರಬೇಕು, ಯಾಕೆಂದರೆ ಸಮ್ಟೈಮ್ಸ್ ಅದು ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ಅದು ಕೂಡ ಮಿಕ್ಸ್ ಮಾಡ್ತಾನೆ ಇರಬೇಕು, ಓಕೆನಾ? ಸೊ ಇದರಲ್ಲಿ ನೋಡಿ ನಾನು ಜಸ್ಟ್ ಒಂದು ಐದೇ ಐದು ಮೆಣಸು ತೊಗೊಂಡಿದ್ದೀನಿ, ಬ್ಯಾಡಿಗೆ ಮೆಣಸು. ಸೊ ಇದು ಖಾರ ಇರಲ್ಲ, ಇದು ಕಲರ್ ಇರುತ್ತೆ ಚೆನ್ನಾಗಿ, ಓಕೆನಾ? ಸೊ ಇದಕ್ಕೆ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಇವಾಗಂತೂ ಮಾವಿನ ಹಣ್ಣಿನ ಸೀಸನ್, ಸೊ ಪ್ಲೀಸ್ ರೆಸಿಪಿನ ಟ್ರೈ ಮಾಡಿ, ಓಕೆನಾ? ಸೊ ನಮಗಿದು ವರ್ಷದಲ್ಲಿ ಒನ್ ಟೈಮ್ ಮಾಡ್ತೀವಿ ಅಲ್ವಾ? ಸೊ ಈ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು. ಸೊ ಸೀಸ್ನಲಲ್ಲಿ ಸಿಗುವಂತಹ ಎಲ್ಲ ಟೈಪ್ಸಿದು ಫುಡ್ನ ನಾವು ತಿನ್ನಬೇಕು ವರ್ಷದಲ್ಲಿ. ಆವಾಗ ನಮಗೆ ಹೆಲ್ತಿಗೆ ತುಂಬಾ ಬೇಕಾದಂತಹ ವಿಟಮಿನ್ ಸಿಗುತ್ತೆ, ಪ್ರೋಟೀನ್ ಮತ್ತು ಏನೆಲ್ಲ ಇದೆ ನೋಡಿ ಅದರಲ್ಲಿ ಸಿಗುವಂತಹ ಬೆನಿಫಿಟ್ಸ್ ನಮಗೆ ನಮ್ಮ ಬಾಡಿಗೆ ಸಿಗುತ್ತೆ, ಓಕೆನಾ? ಸೊ ಇವಾಗ ಇದನ್ನು ಗ್ರೈಂಡ್ ಮಾಡಬೇಕು. ಸೊ ಗ್ರೈಂಡ್ ಮಾಡಲಿಕ್ಕೆ ಇವಾಗ ನಾನು ಇದಕ್ಕೆ ಒಂದು ಅರ್ಧ ನೀರುಳ್ಳಿ ಹಾಕ್ತೀನಿ. ಅರ್ಧ ನೀರುಳ್ಳಿ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ಸೊ ನೀರುಳ್ಳಿ ನಾನೇನು ಫ್ರೈ ಮಾಡಿಲ್ಲ, ಡೈರೆಕ್ಟಾಗಿ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ತಿರೋದು. ಆ್ಯಂಡ್ ಇವಾಗ ಜಾಕ್ ಫ್ರೂಟ್ ಸೀಸನ್ ಕೂಡ, ಸೊ ಜಾಕ್ ಫ್ರೂಟ್ ಕೂಡ ಸಿಗುತ್ತೆ. ಸೊ ಆದರೂ ಕೂಡ ತಿಂಡಿಗಳನ್ನು ಕೂಡ ಮಾಡಬಹುದು. ಸೊ ಅದನ್ನು ಕೂಡ ಮಾಡಿ. ಆ್ಯಂಡ್ ಬೇಕಾದಂತಹ ಕೊಕೊನಟ್, ನಾನೊಂದು ಕಪ್ಪಷ್ಟು ಕೊಕೊನಟ್ನ ಇಲ್ಲಿ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಇದು ಹಾಕ್ತಿಲ್ಲ, ಏನಂದರೆ ಹುಣಸೆ ಹಣ್ಣು ಹಾಕ್ತಿಲ್ಲ, ಯಾಕೆಂದರೆ ಅದು ಆಲ್ರೆಡಿ ಹುಳಿ ಇರೋದ್ರಿಂದ ನಾನು ಹುಣಸೆ ಹಣ್ಣು ಹಾಕಿಲ್ಲ, ಓಕೆನಾ? ಸೊ ಇವಾಗ ಚೆನ್ನಾಗಿ ನೋಡಿ ಈ ಥರ ಗ್ರೈಂಡಾಗಿ ಪೇಸ್ಟ್ ಮಾಡಬೇಕು, ಅಂದರೆ ಚೆನ್ನಾಗಿ ಅದು ಸ್ಮೂತಾಗಿ ಪೇಸ್ಟ್ ಮಾಡಬೇಕು. ಇವಾಗ ನೋಡಿ ನಮ್ಮ ಮಾವಿನ ಹಣ್ಣು ಯಾವ ರೀತಿ ಬಂದಿದೆ ಅಂತ. ಸೊ ಬೆಂದಿದೆ ಆಲ್ರೆಡಿ. ಸೊ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೆ, ಯಾಕೆಂದರೆ ಇಲ್ಲದಿದ್ದರೆ ತಳ ಹಿಡಿಯುತ್ತಲ್ವ, ಅದಕ್ಕೋಸ್ಕರ. ಇವಾಗ ನಾವು ಮಾವಿನ ಹಣ್ಣು ಬೆಂದ ನಂತರ ಆ್ಯಡ್ ಮಾಡಬೇಕು ಮಸಾಲ. ಈ ಮಸಾಲವನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಾಗೂ ಬೇಕಾದಷ್ಟು ನೀರನ್ನು ಹಾಕಿ, ಜಾಸ್ತಿ ನೀವು ನೀರು ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪ ಇದ್ರೂ ಚೆನ್ನಾಗಿರುತ್ತೆ, ಓಕೆನಾ? ಸೊ ಸ್ವಲ್ಪ ನೀರನ್ನು ಹಾಕಿ ನಿಮಗೆ ಬೇಕಾದಂತಹ ಕನ್ಸಿಸ್ಟೆನ್ಸಿ ಇಡಬೇಕು. ಸೊ ಇವಾಗ ಈ ಮಸಾಲ ನಾವು ಹಾಕಿದ್ದೀವಿ ಏನಿದೆ ನೋಡಿ, ಅದು ಚೆನ್ನಾಗಿ ಈ ಮಾವಿನ ಹಣ್ಣಿನ ಜೊತೆ ಮಿಕ್ಸ್ ಆಗಬೇಕು. ಮಾವಿನ ಹಣ್ಣಿನ ಪಲ್ಪ್ ಏನಿದೆ ನೋಡಿ, ಅದರ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ್ಯಂಡ್ ಇದೊಂದು 5 ನಿಮಿಷ ಆದರೂ ಕುದಿಬೇಕು, ಓಕೆನಾ? ಸೊ ನಾನು ಹೇಳ್ದಾಗೆ ಈ ಮಾವಿನ ಹಣ್ಣು ತುಂಬಾ ಹುಳಿ ಇದ್ರಿಂದ ಸ್ವೀಟೇ ಬರ್ತಿರಲಿಲ್ಲ, ತುಂಬಾ ಹುಳಿ ಹುಳಿನೇ ಆಗ್ತಿತ್ತು. ಸೊ ಅದಕ್ಕೋಸ್ಕರ ನಾನು ವಾಪಸ್ ನಾನು ಜಾಗ್ರಿನ ಹಾಕಿದ್ದೀನಿ. ಸೊ ಇದರ ಫೈನಲ್ ಸ್ಟೆಪ್ ಬಂದುಬಿಟ್ಟು ಒಗ್ಗರಣೆ. ಸೊ ಒಗ್ಗರಣೆ ಕೊಡಬೇಕು. ಸೊ ಒಗ್ಗರಣೆಗೋಸ್ಕರ ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಸೊ ನೀವು ನೋಡಿ ಮಾವಿನ ಹಣ್ಣು ಬೆಂದಿದೆಯಾ ಇಲ್ವಾ ಅಂತ. ಸೊ ನಿಮಗೆ ಗೊತ್ತಾಗುತ್ತೆ, ಅದು ಮುಟ್ಟಬೇಕಾದ್ರೆ ಒಂಥರ ಸಾಫ್ಟ್ ಆಗಿರುತ್ತೆ. ಸೊ ಅದು ನಿಮಗೆ ಗೊತ್ತಾಗುತ್ತೆ ಮಾವಿನ ಹಣ್ಣು ಬೆಂದಿದೆ ಅಂತ. ಸೊ ಇವಾಗ ಬನ್ನಿ ಒಗ್ಗರಣೆ ಕೊಡೋಣ. ಒಗ್ಗರಣೆ ಕೊಟ್ಟಾಗ ಬರುವಂಥ ಸ್ಮೆಲ್ ಏನಿದೆ ನೋಡಿ, ಅದು ತುಂಬ ಅದ್ಭುತ. ಸೊ ನೋಡಿ, ನಾನು ಈ ವಿಡಿಯೋ ಮಾಡಿದ್ದು ಒಂದು 2 ವೀಕ್ಸ್ ಬ್ಯಾಕ್ ಅನಿಸುತ್ತೆ, ಬಟ್ ಇವಾಗಲೂ ನಾನು ಈ ರೆಸಿಪಿ ನೋಡಬೇಕಾದ್ರೆ ಬಾಯಲ್ಲಿ ನೀರು ಬರುತ್ತೆ, ಅಂದರೆ ಅಷ್ಟೊಂದು ಚೆನ್ನಾಗಿತ್ತು ಅಂತ, ಓಕೆನಾ? ಸೊ <clears throat> ಬನ್ನಿ ಒಗ್ಗರಣೆ ಮಾಡೋಣ. ಒಗ್ಗರಣೆ ಮಾಡಲಿಕ್ಕೆ ನಾನಿಲ್ಲಿ ಯೂಸ್ ಮಾಡಿದಂತಹ ಆಯಿಲ್ ಬಂದುಬಿಟ್ಟು ಕೊಕೊನಟ್ ಆಯಿಲ್. ಸೊ ನೀವು ಕೂಡ ಕೊಕೊನಟ್ ಆಯಿಲೇ ಯೂಸ್ ಮಾಡಿ, ಯಾಕೆಂದರೆ ಕೊಕೊನಟ್ ಆಯಿಲಲ್ಲಿ ಸಿಗುವಂತಹ ಆ ಸ್ಮೆಲ್, ಆ ಫ್ಲೇವರ್ ಏನಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಮಾವಿನ ಹಣ್ಣಿನ ಜೊತೆ ಮಿಕ್ಸ್ ಆದಾಗ, ಓಕೆನಾ? ಸೊ ಆಯಿಲ್ ಚೆನ್ನಾಗಿ ಬಿಸಿ ಆದ ನಂತರ ಇದಕ್ಕೆ ನಾವು ಆ್ಯಡ್ ಮಾಡಬೇಕು ಸ್ವಲ್ಪ, ಏನು ಹೇಳ್ತಾರೆ, ಸಾಸಿವೆ. ಸೊ ಸಾಸಿವೆ ಆ್ಯಡ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಜಾಸ್ತಿ ನಾನು ಕರಿ ಲೀವ್ಸ್ ಹಾಕಿದ್ದೀನಿ. ಕರಿ ಲೀವ್ಸ್ ಮತ್ತು ಸ್ವಲ್ಪ ಇಂಗ್ ಅಸಫಟಿದ, ಬೇಕಿದ್ರೆ ಹಾಕಿದ್ದು ಆಪ್ಷನಲ್. ಮತ್ತು ಸ್ವಲ್ಪ ನಾವು ಗ್ರೀನ್ ಇದು ಮೆಣಸು ಅಂದರೆ ನಾವು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೀವಿ ನೋಡಿ, ರೆಡ್ ಚಿಲ್ಲಿ. ಸೊ ಆ ಚಿಲ್ಲಿನ ಹಾಕಿ ಒಗ್ಗರಣೆ ಕೊಡಬೇಕು. ಸೊ ಒಗ್ಗರಣೆ is the main part of this recipe ಅಂತಲೇ ಹೇಳ್ಬೋದು. ಯಾಕೆಂದರೆ ಒಗ್ಗರಣೆ ಕೊಡುವಾಗ ಬರುವಂತಹ ಸ್ಮೆಲ್, ಆ ಟೇಸ್ಟನ್ನು ನೋಡಿ ಅದ್ಭುತ, ಓಕೆನಾ? So no comments. So ನೀವು ಬೇಕಿದ್ದರೆ ಕೊಕೊನಟ್ ಗ್ರೈಂಡ್ ಮಾಡಬೇಕಾದ್ರೆ ಹಾಕ್ಬೋದು ಅಥವಾ ಹಾಕದೇ ಇರ್ಬೋದು. ಸೊ ಪ್ಯೂರ್ಲಿ ಆಪ್ಷನಲ್. ನಾನು ಹಾಕಿದ್ದೆ ಯಾಕೆಂದರೆ ಅದು ತುಂಬಾ ಟ್ಯಾಂಗಿ ಇತ್ತಲ್ವ ಮಾವಿನ ಹಣ್ಣು, ಅದಕ್ಕೋಸ್ಕರ ನಾನು ಹಾಕಿದ್ದೀನಿ, ಓಕೆನಾ? ಸೊ ಈ ರೆಸಿಪಿನ ನೀವು ಖಂಡಿತವಾಗಿ ಟ್ರೈ ಮಾಡಬೇಕು ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಸೊ ಯಾ, ಈ ರೆಸಿಪಿ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ. ಓಕೆ, ನಾನು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಯಾಕೆಂದರೆ ನಾನು ಯಾವುದೋ ಒಂದು ಹೊಸ ವೀಡಿಯೋ ಹಾಕ್ತೀನಲ್ವ, ನಿಮಗೆ ಅದು ಫಸ್ಟಾಗಿ ಸಿಗುತ್ತೆ ಅಂತ. ಓಕೆನಾ? So take care, bye bye. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ.